ನೀವು ಬಹಳ ಫಲ ಕೊಟ್ಟರೆ ತಂದೆಗೆ ಮಹಿಮೆಯಾಗುವುದು. ಈ ರೀತಿಯಾಗಿ ಫಲ ಕೊಟ್ಟರೆ ಕರ್ತನ ಶಿಷ್ಯರಾಗುವಿರಿ.
ಕರ್ತನಾದ ಯೇಸು ಕ್ರಿಸ್ತನ ಅತಿ ಪರಿಶುದ್ಧ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆಗಳು. ಮತ್ತಾಯನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರನೆಯ ವಾಕ್ಯ. ಯೇಸು ಸ್ನಾನ ಮಾಡಿಸಿಕೊಂಡ ಕೂಡಲೇ ನೀರಿನಿಂದ ಮೇಲಕ್ಕೆ ಬರಲು, ಇಗೋ, ಆತನಿಗೆ ಆಕಾಶವು ತೆರೆಯಿತು ಮತ್ತು ದೇವರ ಆತ್ಮ ಪಾರಿವಾಳದ ಹಾಗೆ ಇಳಿದು ತನ್ನ ಮೇಲೆ ಬರುವುದನ್ನು ಕಂಡನು. ಯೇಸುಕ್ರಿಸ್ತನ ಮೇಲೆ ದೇವರ ಆತ್ಮನು ಪಾರಿವಾಳದ ಹಾಗೆ ಇಳಿದು ಬಂದನು ಎಂಬುದಾಗಿ ಮೇಲಿನ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಈ ಸಂದರ್ಭವು ಆತನನ್ನು ಲೋಕ ರಕ್ಷಣೆಯನ್ನುಂಟು ಮಾಡುವುದಕ್ಕಾಗಿ ದೇವರಿಂದ ಅಭಿಷೇಕಿಸಲ್ಪಟ್ಟು ನೇಮಿಸಲ್ಪಟ್ಟದ್ದನ್ನು ಸೂಚಿಸುವಂಥದ್ದಾಗಿದೆ. ಕ್ರಿಸ್ತನು ಎಂಬ ಪದದ ಅರ್ಥ ಅಭಿಷೇಕಿಸಲ್ಪಟ್ಟವನು ಎಂದಾಗಿದೆ. ಮನುಕುಲದ ಪಾಪ ಪರಿಹಾರಕ್ಕಾಗಿ ಯಜ್ಞಾರ್ಪಿತನಾಗುವುದಕ್ಕಾಗಿ ದೇವರಿಂದ ನೇಮಿಸಲ್ಪಟ್ಟ ಕುರಿಯಾದ ಆತನು ಯೇಸು ಕ್ರಿಸ್ತನಾಗಿದ್ದಾನೆ. ಆತನ ಕುರಿತಾಗಿ ಅನೇಕ ಪ್ರವಾದಿಗಳು ಅನೇಕ ವಿಧವಾಗಿ ದೇವರಾತ್ಮನಿಂದ ಪ್ರವಾದಿಸಿದರು. ಅವರು ಪ್ರವಾದಿಸಿದ ಪ್ರಕಾರ ಯೇಸುಕ್ರಿಸ್ತನು ನಮ್ಮೆಲ್ಲರ ಪಾಪಗಳನ್ನು ಪರಿಹರಿಸುವುದಕ್ಕಾಗಿ ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನು ಕೊಟ್ಟನು. ಸಮಾಧಿ ಮಾಡಲ್ಪಟ್ಟು ಮೂರನೇ ದಿನದಲ್ಲಿ ಜೀವಂತನಾಗಿ ಎದ್ದನು. ಆತನಲ್ಲಿ ನಂಬಿಕೆ ಇಡುವವರು ಪಾಪ ಕ್ಷಮಾಪಣೆಯನ್ನು ನಿತ್ಯ ಜೀವವನ್ನು ಹೊಂದುವರು. ಪಾಪ ಕ್ಷಮಾಪಣೆಯನ್ನು ನಿತ್ಯ ಜೀವವನ್ನು ಹೊಂದುವಂತೆ ನೀವು ಕೂಡ ನಿಮಗೋಸ್ಕರ ಪ್ರಾಣ ಕೊಟ್ಟ ಕ್ರಿಸ್ತನಲ್ಲಿ ನಂಬಿಕೆ ಇಡುವುದಿಲ್ಲವೋ?